ಟ್ರಾನ್ಸ್ಫರ್ ಮಾಡಿದರು. ಆ ಆರೋಪಿಗಳನ್ನು, ಇಬ್ಬರು ಜನ ಆರೋಪಿಗಳನ್ನು ಕೂಡ ಬಂಧಿಸಲಾಗಿದೆ. ಒಟ್ಟು ಐದು ಜನ ಆರೋಪಿಗಳನ್ನು ಬಂಧಿಸಲಾಗಿದೆ. ಏನು ಮೂವತ್ತಾರು ಲಕ್ಷ ವಂಚನೆ ಮಾಡಿದರು, ಅದರಲ್ಲಿ ಮೂವತ್ತು ಲಕ್ಷ ಎಪ್ಪತ್ತೈದು ಸಾವಿರದಷ್ಟು ಈಗಾಗಲೇ ಹಣವನ್ನು ನಾವು ವಶಪಡಿಸ್ಕೊಂಡಿದ್ದೀವಿ. ಮತ್ತು ಇವರು ಏನು ಬೇರೆ ಕೆಲವು ಬ್ಯಾಂಕ್ ಖಾತೆಗಳಿಗೆ ವರ್ಗಾವಣೆ ಮಾಡಿದರು, ಅದರಲ್ಲಿ ನಲವತ್ತೊಂಬತ್ತು ಸಾವಿರ ಅದನ್ನು ಕೂಡ ನಾವೀಗಾಗಲೇ ಬ್ಯಾಂಕಿಗೆ ಡೈರೆಕ್ಷನ್ಸ್ ನೀಡಿ ಫ್ರೀಸ್ ಮಾಡಿದ್ದೀವಿ. So nearly thirty one point two five lakh ಅಷ್ಟು ಹಣ ಈಗಾಗಲೇ ವಶಪಡಿಸ್ಕೊಂಡಿದ್ದೀವಿ. ಅದಲ್ಲದೆ ಈ ತನಿಖೆಯಿಂದ ಇಲ್ಲಿವರೆಗೆ ತಿಳಿದು ಬಂದಿರೋ ಪ್ರಕಾರ ಈ ಆರೋಪಿಗಳು ಅದರಲ್ಲಿ ಪ್ರಮುಖವಾಗಿ ಏನು ಕಾರ್ಪೊರೇಷನ್ ಕಮಿಷನರ್ ಒಬ್ಬ ಪಿ ಎ ಇದ್ದಾನೆ, ಅವನಿಗೆ ಬ್ಯಾಂಕಿನ ಒಂದು ಸಾಲ ತೀರಿಸಲಿಕ್ಕೂ ಆಗಲ ಆಗದೆ ಈ ಸಾಲದ ತೊಂದರೆಯಲ್ಲಿ ಬರ್ತಾ ಇರಬೇಕಾದ್ರೆ ಇವನಿಗೇನು ಪರಿಚಯ ಇದ್ದಾರೆ ಮತ್ತು ಸಹೋದ್ಯೋಗಿ ಇದ್ದಾರೆ, ಅವ್ರ ಜೊತೆ ಒಂದು ಕಾನ್ಸ್ಪಿರಸಿ ಮಾಡಿ ಒಂದು ಈ ರೀತಿ ಪ್ಲ್ಯಾನ್ ಮಾಡ್ತಾರೆ. ಆ ಪ್ಲ್ಯಾನ್ ಏನಂತಂದರೆ, ಏರ್ಟೆಲ್ ಡಿ ಡಿಸ್ ಬರುತ್ತೆ. ಈಗೇನು ರೋಡ್ ಕಟಿಂಗ್ ಚಾರ್ಜಸ್ಸಿಗೆ ಅವರು ದುಡ್ಡು ಕಟ್ಟಬೇಕು ಕಾರ್ಪೊರೇಷನ್ದು. ಐದು ಡಿ ಡಿಗಳನ್ನು ಇವನು ಪಿ ಎ ಕಲೆಕ್ಟ್ ಮಾಡ್ಕೊಂಡಿರ್ತಾನೆ. ಈ ಕಾರ್ಪೊರೇಷನ್ದು ಒಂದು ರೆಗ್ಯುಲರ್ ಜನರಲ್ ಅಕೌಂಟ್ ಇದೆ, ಆ ಅಕೌಂಟಿಗೆ ಆ ಡಿ ಡಿಗಳನ್ನು ಡಿಪಾಸಿಟ್ ಮಾಡಬೇಕು. ಆ ರೆಗ್ಯುಲರ್ ಜನರಲ್ ಅಕೌಂಟಿಗೆ ಡಿಪಾಸಿಟ್ ಮಾಡಲಾರ್ದೆ ಏನು ಅಲ್ಲಿ ರೆಗ್ಯುಲರ್ ಆಗಿ ಫ್ರೀಕ್ವೆಂಟಾಗಿ ಯೂಸ್ ಮಾಡಲಾರ್ದಂಥ ಒಂದು ಅಕೌಂಟ್ ಇದೆ, ಅದು ವಾಟರ್ ಸಪ್ಲೈ ಅಕೌಂಟ್. ಆ ವಾಟರ್ ಸಪ್ಲೈ ಅಕೌಂಟಿಗೆ ಒಟ್ಟು ಐದು ಡಿ ಡಿ, ಅದರಲ್ಲಿ ಐದು ಡಿ ಡಿಯ ಮೊತ್ತ one point eight six crore ಈ ಏರ್ಟೆಲ್ ಕಂಪ್ನಿಯಿಂದ ಬಂದಿರುವಂಥದ್ದು ಆ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಅದು ಮಾಡೋ ಉದ್ದೇಶನೇ ಇದನ್ನು ಏನಂತಂದರೆ, ಈ ನಕಲಿ ಸಹಿ ಮಾಡಿ ಆ ಅಮೌಂಟ್ಗಳನ್ನು ಇವರು ವಿಡ್ರಾ ಮಾಡಿ ಶೇರ್ ಮಾಡಬೇಕನ್ನೋ ಒಂದು ಸ್ಟ್ರಾಟಜಿ. ಅದರಲ್ಲಿ ಆ ಐದು ಡಿ ಡಿಯಲ್ಲಿ ಒಂದು ಡಿ ಡಿಯನ್ನು ಫೋರ್ತ್ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಡಿಪಾಸಿಟ್ ಮಾಡ್ತಾರೆ. ಅದು ಥರ್ಟಿ ಸಿಕ್ಸ್ ಲ್ಯಾಕ್ ಆ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಮತ್ತು ಅದರಲ್ಲಿ ಫೋರ್ತ್ ಸೆಪ್ಟೆಂಬರ್ಗೆ ಏನು ಡಿಪಾಸಿಟ್ ಮಾಡ್ತಾರೆ ಫಸ್ಟ್ ಡಿ ಡಿ, ಅದರಲ್ಲಿ ಥರ್ಟೀನ್ತ್ ಸೆಪ್ಟೆಂಬರ್ಗೆ ಮೂವತ್ತಾರು ಲಕ್ಷವನ್ನು ಇವರ ಏನು ಸಹಚರ ಇದ್ದಾನೆ ಮಾಜಿದ್ ಅನ್ನೋನ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾರೆ, ವಿಡ್ರಾ ಮಾಡ್ಕೊಳ್ತಾರೆ. ಸೊ ಇದು ಒಂದು ಫಸ್ಟ್ ಹಂತದಲ್ಲಿ ಯಶಸ್ವಿ ಆಗುತ್ತೆ. ನಂತರ ಏನು ಮಾಡ್ತಾರೆ, ಉಳಿದದ್ದೇನು ನಾಲ್ಕು ಡಿ ಡಿ ಇರುತ್ತೆ, ಎಲ್ಲ ಡಿ ಡಿಗಳನ್ನು ಒಂದೇ ದಿನ ಟ್ವೆಂಟಿ ಸೆವೆಂತ್ ನವೆಂಬರ್ಗೆ ಡಿಪಾಸಿಟ್ ಮಾಡ್ತಾರೆ. ಈ ಡಿಪಾಸಿಟ್ ಮಾಡೋದು ಅಲ್ಲೇ ಕೆಲಸ ಮಾಡ್ತಾ ಇರೋ ಒಬ್ಬನೇ ಐದನೇ ಆರೋಪಿ, ಆರೋಪಿಗಳ ಲಿಸ್ಟಲ್ಲಿ ನಿಮ್ಗೆ ಇರ್ತೀನಿ. ಸೊ ಅವನು ಹೋಗಿ ಡಿ ಡಿಗಳನ್ನು ಡಿಪಾಸಿಟ್ ಮಾಡ್ತಾನೆ, ಟ್ವೆಂಟಿ ಸೆವೆಂತ್ ನವೆಂಬರ್ಗೆ ಡಿಪಾಸಿಟ್ ಮಾಡ್ತಾನೆ. ನೆಕ್ಸ್ಟ್ ಈಗ ವಿಡ್ರಾ ಮಾಡಲಿಕ್ಕೆ ಏನು ಮಾಡ್ತಾರೆ, ಇವನ ಎ ಒನ್ ಆರೋಪಿಯ ಇತರೆ ಏನು ಸಹಚರರಿದ್ದಾರೆ ಎರಡನೇ ಒಂದು ಚೆಕ್ ಫಾರ್ಟಿ ಸಿಕ್ಸ್ ಲ್ಯಾಕ್ ಮತ್ತು ಇನ್ನೊಂದು ಚೆಕ್ ಫಾರ್ಟಿ ನೈನ್ ಲ್ಯಾಕ್ ಅದನ್ನು ಬ್ಯಾಂಕಿಗೆ ಡಿಪಾಸಿಟ್ ಮಾಡ್ತಾರೆ. ಆ ಸಂದರ್ಭದಲ್ಲಿ ಬ್ಯಾಂಕ್ ಮ್ಯಾನೇಜರ್ ಅವರಿಗೆ ಅನುಮಾನ ಬರುತ್ತೆ. ಅನುಮಾನ ಬಂದ ತಕ್ಷಣ ಇವರಿಗೆ ಅಲರ್ಟ್ ಮಾಡಿದ ತಕ್ಷಣ ಅದು ವಿತ್ಹೋಲ್ಡ್ ಆಗುತ್ತೆ. ಹಾಗಾಗಿ ಏನು ಫಾರ್ಟಿ ನೈನ್ ಮತ್ತು forty six lakh amount cheque withdraw ಆಗಬೇಕಾಗಿತ್ತು, ಅದು ವಿತ್ಹೋಲ್ಡ್ ಆಗುತ್ತೆ. ಓನ್ಲಿ ಫಸ್ಟ್ ಚೆಕ್ ಮಾತ್ರ ಈಗ ಕ್ಲಿಯರ್ ಆಗಿರುವಂಥದ್ದು. ಅದರಲ್ಲಿ thirty point seven five cash ಮತ್ತು thirty four forty nine thousand bank ಅಕೌಂಟಲ್ಲಿರುವಂಥ ಅಮೌಂಟನ್ನು ಫ್ರೀಸ್ ಮಾಡಿದ್ದೀವಿ. ಈಗ ತನಿಖೆ ಮುಂದುವರಿತಾ ಇದೆ.
ಅದೇ ಕಮಿಷನರ್
ಈಗ ತನಿಖೆಯಲ್ಲಿ ತಿಳಿದು ಬಂದಿರುವ ಪ್ರಕಾರ ಕಮಿಷನರ್ ಅವರ ಪಿ ಎ ಏನಿದ್ದಾನೆ ಆರೋಪಿ, ಎ ಒನ್ ಆರೋಪಿ, ಅವನು ಫೋರ್ಜರಿ ಫೋರ್ಜಡ್ ಸೈನ್ ಮಾಡಿರುವಂಥದ್ದು ತಿಳಿದು ಬಂದಿದೆ.
ಕಮಿಷನರ್ ಏನು ಲಾಂಗ್ ಲೀವ್ ಹೋಗಿದ್ದಾರೆ ಸರ್, ಆ ಟೈಮಲ್ಲಿ ಇದಾಗಿದೆ.
ಒಂದು ಅವರು ವರ್ಗಾವಣೆ ಒಂದು ಸಲ ಆಗಿತ್ತು ಆ ಟೈಮಲ್ಲಿ, ಮತ್ತು ಎರಡನೇದು ಈಗ ರಜೆ ಹೋಗಿದ್ರು ಅವರು. ಆ ಎರಡು ಟೈಮಲ್ಲಿ ದುರುಪಯೋಗ ಪಡ್ಕೊಂಡಿರುವಂಥದ್ದು ಬೆಳಕಿಗೆ ಬಂದಿದೆ.
ಬ್ಯಾಂಕ್ ಸಿಬ್ಬಂದಿಗಳು ಏನಿಲ್ಲ ಸರ್.
ಅಲ್ಲ ಸರ್, ಈ ಚೆಕ್ ಬುಕ್ ಎಲ್ಲಿಂದ ಪಿಕ್ ಮಾಡಿದ್ರು, ಹೇಗೆ? ಹಾಂ
ಯಾರು ಚೆಕ್ ಬುಕ್ ಕಸ್ಟೋಡಿಯನ್ ಇದ್ದ ಒಟ್ಟು ಮೂರು ಚೆಕ್ಗಳನ್ನು ನೀಡಿದ್ದಾರೆ. ಅದರಲ್ಲಿ ಬೇರೆ ಚೆಕ್ ಬುಕ್ ಎಲ್ಲಿದೆ ಅನ್ನೋದನ್ನು ಕೂಡ ಅವರನ್ನು ಈಗ ಪೊಲೀಸ್ ವಶಕ್ಕೆ ಪಡ್ಕೊಂಡು ಹೆಚ್ಚಿನ ವಿಚಾರಣೆ ಮಾಡ್ತಾರೆ. ಯಾರು ಕಸ್ಟೋಡಿಯನ್ ಇದ್ದರು ಚೆಕ್ ಬುಕ್ ಅವರು ಈ ಡಿ ಡಿಗಳನ್ನು ಪಡೆದು ಬೇರೆ ಅಕೌಂಟಿಗೆ ವರ್ಗಾವಣೆ ಮಾಡಿದ್ದ ಪಿ ಎ ಮತ್ತು ಫೋರ್ಜ್ ಸಿಗ್ನೇಚರ್ ಮಾಡಿದ್ದ ಪಿ ಎ, ಅದಲ್ಲದೆ ಈ ಡಿ ಡಿಗಳನ್ನು ಡಿಪಾಸಿಟ್ ಮಾಡಿದ್ದು ಇನ್ನೊಬ್ಬ ಪಾರ್ಟ್ ಟೈಮ್ ವರ್ಕರ್ ಇದ್ದಾರೆ ಕಾಂಟ್ರಾಕ್ಚುಯಲ್ ಬೇಸಿಸ್, ಅವನಿಗೂ ಕೂಡ ಬಂಧನ.
ಈ ಕಾರ್ಪೊರೇಷನ್ ಡಿ ಡಿ ಅನ್ನೋದು ಬಂದೇ ಮಾಡಿಬಿಟ್ಟಿದೆ ಅಂತ ಹೇಳ್ತಾರೆ ಸರ್. ಅಂದರೆ ಡಿ ಡಿ ಮುಖಾಂತರ ಯಾವುದೇ ಹಣ ತೋತಾ ಇಲ್ಲ ಅಂತೇಳಿ. ಆದರೂ ಇವರು ಡಿ ಡಿ ಮುಖಾಂತರ ಹೆಂಗೆ ಜಮಾ ಮಾಡ್ಕೊಂಡ್ರು ಅಂತ?
ಇದ್ರ ಬಗ್ಗೆ ನಾನು ಈಗ ಕಾಮೆಂಟ್ ಮಾಡ್ಲಿಕ್ಕಾಗಲ್ಲ. ಏನು ಇವರು ಈ ಆನ್ಲೈನ್ ಚಲನ್ ಜನರೇಟ್ ಮಾಡ್ತಾರೆ, ಅದಕ್ಕೆ ತಕ್ಕಂತೆ ನೀವು ಡೈರೆಕ್ಟ್ ಪೇಮೆಂಟು ಮಾಡ್ಬೋದು, ಡಿ ಡಿನೂ ಕೊಡ್ಬೋದು, ಎರಡೂ ಅವಕಾಶ ಇದೆ ಅವ್ರ ಹತ್ರ. ಸೊ ಅದನ್ನು ಡಿ ಡಿ ಅವರು ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಡಿ ಡಿ ಕಲೆಕ್ಟ್ ಮಾಡಿ ಸಂಬಂಧಪಟ್ಟ ಅಕೌಂಟಿಗೆ ಡಿಪಾಸಿಟ್ ಆಗಬೇಕಾಗುತ್ತೆ. ಅಲ್ಲಿ ಕೆಲವು ಲ್ಯಾಪ್ಸಸ್ ಇದೆ. ಹಾಗಾಗಿ ನಾವು ಇದ್ರ ಬಗ್ಗೆ ವಿಚಾರಣೆ ಮಾಡಲಿಕ್ಕೂ ಕೂಡ ಅವರಿಗೆ ಬಿಟ್ಟಿದ್ದೀವಿ ಕಾರ್ಪೊರೇಷನ್.
ಅಲ್ಲ ಸರ್, ಅಂದರೆ ಇದ್ರ ಜೊತೆ ಇನ್ನ ಪ್ರಾಜೆಕ್ಟ್ ಮ್ಯಾನೇಜರ್
ಈಗ ಅವ್ರೇನು ದೂರು ಕೊಟ್ಟಿದ್ದಾರೆ, ದೂರಿನ ಪ್ರಕಾರ ಎಷ್ಟು ಚೀಟಿಂಗ್ ಆಗಿದೆ, ಎಷ್ಟು ಅಮೌಂಟು ಕಾರ್ಪೊರೇಷನ್ ಅಕೌಂಟಿಂದ ಹೋಗಿದೆ, ಅದ್ರ ಬಗ್ಗೆ ತನಿಖೆ ನಡೀತಾ ಇದೆ. ಬೇರೆ ಯಾರಾದರೂ ಈ ರೀತಿ ಮೋಸ ಮಾಡಿದರೆ ಅಥವಾ ಆಗಿದ್ರೆ ದೂರು ಕೊಟ್ಟರೆ ಅದ್ರ ಬಗ್ಗೆನೂ ನಾವು ತನಿಖೆ.
ಅಲ್ಲಲ್ಲ ಸರ್, ಈ ಇದೇ case part of the investigation ಅಂದರೆ ಇದ್ರ ಜೊತೆ ಇನ್ನೂ ಆರೋಪಿಗಳಿದ್ದಾರೆ ಅನ್ನುವಂಥದ್ದು. ಅಂದರೆ ಈ ಅಮೌಂಟ್ನ ಡೆಪಾಸಿಟ್ ಮಾಡ್ಬೇಕಂದ್ರೆ ಆ್ಯಕ್ಚುಲಿ ಅವರು ಡಿ ಡಿನೇ ಇಲ್ಲ ಈಗ ಕಾರ್ಪೊರೇಷನಲ್ಲಿ, ಅದನ್ನು ಬಂದ್ ಮಾಡಿದ್ದಾರೆ. ಬಟ್ ಇವರು ಡಿ ಡಿ ಮುಖ ಅಲ್ಲ, ಡಿ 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 ಮುಖಾಂತರ ಹಣ ತಗೋತಾ ಇಲ್ಲ ಸರ್ ಅವರು.
ಡಿ ಡಿ ಇದೆ, ನಾವು ಅದನ್ನು ಸೀಸ್ ಮಾಡಿದ್ದೀವಿ. ಅಲ್ಲ, ಡಿ ಡಿ ಇದೆ. ಈಗ ಡಿ ಡಿ ಕೊಟ್ಟಿರೋ ಬಗ್ಗೆ ಅಧಿಕೃತವಾಗಿ ದಾಖಲಾತಿ ಇದೆ ನಮ್ಮ ಹತ್ರ.
ಅಲ್ಲ, ಡಿ ಡಿ ಇವರು ಇದೆ ಸರ್, ಬಟ್ ಕಾರ್ಪೊರೇಷನ್ ತಮಗೆ ಯಾವುದೇ ಬರಬೇಕಾದಂಥ ಹಣ ಡಿ ಡಿ ಮುಖಾಂತರ ತಗೋತಾ ಇಲ್ಲ ಅವರು.
ಅವರೇ ಈಗ ಒಪ್ಪಿದಾರಲ್ಲ, ಈ ಡಿ ಡಿ ಬಂದಿತ್ತು, ಐದು ಡಿ ಡಿ ಬಂದಿತ್ತು, ಐದು ಡಿ ಡಿಗಳನ್ನು ಯಾವ ಅಕೌಂಟಿಗೆ ಹಾಕಿದ್ರು, ಮತ್ತು ಚೆಕ್ನಿಂದ ಇವರು ಯಾವ ರೀತಿ ಚೆಕ್ ಲೀಫ್ಸ್ಗಳನ್ನು ತೆಗೆದುಕೊಂಡು ಅದನ್ನು ಫೋರ್ಜ್ಡ್ ಸಿಗ್ನೇಚರ್ ಮಾಡಿ ಡಿಪಾಸಿಟ್ ಮಾಡಿದ್ದೆಲ್ಲ ಇದೆ ನಮ್ಮ ಹತ್ರ ದಾಖಲಾತಿ.
ಅಲ್ಲ ಅಲ್ಲ ಅದು ಅದು ಓಕೆ ಸರ್, that's fine, ಎಲ್ಲವೂ ಓಕೆ. ಬಟ್ ಅವ್ರು ಏನಿದ್ರು ಆನ್ಲೈನ್ ಟ್ರಾನ್ಸ್ ಏನೋ
So that is part of plan. ಅದನ್ನೇ ಹೇಳಿದೆ ನಾನು ನಿಮಗೆ ಆರಂಭದ ಹಂತದಲ್ಲಿ ಇವ್ರ ಹತ್ರ ಡಿ ಡಿಗಳನ್ನು ತೆಗೆದುಕೊಂಡು ಯಾವುದು ಅನ್ಯೂಸ್ಡ್ ಅಕೌಂಟ್ ಇದೆ ಆ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಿದ್ರು. Because ಅದರಲ್ಲಿ ರೆಗ್ಯುಲರ್ ಟ್ರಾನ್ಸಾಕ್ಷನ್ಸ್ ಇರಲ್ಲ. So that is was the plan. ಹಾಗಾಗಿ ಏನು ಇವ್ರ ಹತ್ರ ಡಿ ಡಿ ತೆಗೆದುಕೊಂಡು ಅನ್ಯೂಸ್ಡ್ ಅಕೌಂಟ್ಗಳಿಗೆ ಹಾಕಿ ಆಮೇಲೆ ಇವರ ಅಲ್ಲಿ ಅನುಪಸ್ಥಿತಿಯನ್ನು ಗಮನಿಸಿಕೊಂಡು ಚೆಕ್ ಡಿಪಾಸಿಟ್ ಮಾಡಿ ವಿಡ್ರಾ ಮಾಡ್ತಾರೆ.
ಈ ಈ ಪಿ ಏನಾದ್ರು ಅಕೌಂಟಿಗೆ ಹಾಕೊಂಡಿದ್ರು ಸರ್ ಅಮೌಂಟ್ ನೈನ್ ಎಷ್ಟು amount?
ಹೌದು, Ten point seven five ಹೋಗಿತ್ತು ಅವನಿಗೆ. ಅಷ್ಟು ಅಮೌಂಟನ್ನು ರಿಕವರಿ ಮಾಡಿ.
ಐದು ಜನರಲ್ಲಿ ಕಾರ್ಪೊರೇಷನ್ ಎಂಪ್ಲಾಯೀಸ್ ಎಷ್ಟು ಜನ ಇದ್ದಾರೆ?
ಏನು ಹೇಳಿ?
ಈ ಐದು ಜನರಲ್ಲಿ ಕಾರ್ಪೊರೇಷನ್ ಎಂಪ್ಲಾಯೀಸ್ ಎಷ್ಟು ಜನ ಇದ್ದಾರೆ ಸರ್? ಪಿ ಎ ಇಬ್ಬರು, ಪಿ
ಮೂರು ಜನ
ಮೂರು ಜನ.
ಮೂರು ಜನ ಅದರಲ್ಲಿ ಪಿ ಎ ಮತ್ತು ಇಬ್ಬರು ಕಾಂಟ್ರಾಕ್ಚುಯಲ್ ಇದ್ದಾರೆ. ಅದರ ಒಬ್ಬರು ಅಕೌಂಟ್ ಕೆಲಸ ಮಾಡುವಂಥವ್ರು ಇದ್ದಾರೆ, ಮತ್ತು ಇನ್ನೊಬ್ಬನು ಸೀನಿಯರ್ ಪ್ರೋಗ್ರಾಮ್ ಅಂತ ಅವನು ಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡ್ತಾನೆ.
ಅವ್ರದ್ದು ಬರೀ
ಪಾರ್ಟಿಸಿಪೇಷನ್
ಅವರ
ಮೂರು ಚೆಕ್ ಡಿಪಾಸಿಟ್ ಆಗಿದೆ, ಮೂರಕ್ಕೂ ಫೋರ್ಜ್ ಸಿಗ್ನೇಚರ್ ಇದೆ.
ಸರ್, ಈಗ ಅದು ಫಸ್ಟ್ ಅನ್ಯೂಸ್ಡ್ ಅಕೌಂಟ್ ಅಂತ ಗೊತ್ತಿದೆ ಬ್ಯಾಂಕಿನವರಿಗೆ. ಒಮ್ಮಿನೊಮ್ಮೆ ಹೆವಿ ಅಮೌಂಟ್ ಬಂತಲ್ಲಿ.
ಬಗ್ಗೆನೂ ಚೆಕ್ ಮಾಡ್ತೀವಿ.
ಯಾಕಂದ್ರೆ ವಾಟರ್ ಸಪ್ಲೈ ಅಕೌಂಟು ಅನ್ಯೂಸ್ಡ್ ಅಂತ ಇದೆ.
ಏನ
ಅದು ಇದ್ದಾಗ ಅವರು ಥರ್ಟಿ ಸಿಕ್ಸ್ ಲ್ಯಾಕ್ ಇಮಿಡಿಯೇಟ್ ಹಾಕ್ತಾರೆ. ಅದಕ್ಕೆ ಹಾಕಿದ್ಮೇಲೆ ಇಮಿಡಿಯೇಟ್ ವಿಡ್ರಾ ಮಾಡ್ತಾರೆ ಅಂತ ನಾವು ಸೆಕೆಂಡ್ ಎರಡು ವಿಡ್ರಾಕ್ ಅವರು ಅಲರ್ಟ್ ಆಗಿದ್ದಾರೆ.
ಒಂದು ಅದು ನಾವು ಗಮನಿಸಬೇಕಾಗಿದ್ದು ಕಾರ್ಪೊರೇಷನ್ ಕಚೇರಿಯಿಂದ ಅಧಿಕೃತವಾಗಿ ಬಂದಿರುವಂಥ ಡಿ ಡಿ ಇದೆ, ಅವರ ಎಂಪ್ಲಾಯಿನೇ ಹೋಗಿ ಡಿಪಾಸಿಟ್ ಮಾಡ್ತಾರೆ. ಸೊ ಡಿಪಾಸಿಟ್ ಬಗ್ಗೆ ಅನುಮಾನ ಬರೋದು ರಾಂಗ್.
ಬಟ್ ಈ ಸೆಕೆಂಡ್ ಥರ್ಡ್ ಇದ್ದಾಗ ಯಾಕೆ ಅನುಮಾನ ಬಂತವ್ರಿಗೆ ಬ್ಯಾಂಕಿನವ್ರಿಗೆ? ಅಂದ್ರೆ ಏನಾದರೂ ಅವ್ರಿಗೆ ಸಸ್ಪಿಷನ್.
ಡಿ ಡಿಪಾಸಿಟ್ ಮಾಡಿದಾಗ ಅನುಮಾನ ಬಂದೇ ಇಲ್ಲ. ಇದು ಡಿ ಡಿ ಡಿಪಾಸಿಟ್ ಆಗಿದೆ, ಡಿಪಾಸಿಟ್ ಆದಾಗ ಯಾರಿಗೂ ಅನುಮಾನ ಬಂದಿಲ್ಲ. ವಿಡ್ರಾ ಮಾಡಬೇಕಾದ್ರೆ ಅನುಮಾನ ಬಂದಿದೆ. ಸೊ ಅದು second amount, second third cheque ಒಂದೇ ಡೇಟಿಗೆ ಅವರು ಡಿಪಾಸಿಟ್ ಮಾಡ್ಲಿಕ್ಕೆ ಹೋಗ್ತಾರೆ. ಅದು ಒಂದೇ ಡೇಟ್ ಇಲ್ಲ, ಎರಡು ಡೇಟ್ ಇದೆ. ಒಂದು ಥರ್ಟಿಯತ್ ನವೆಂಬರ್ ಮತ್ತು third cheque second December. Those ಇದರಲ್ಲಿ ಡಿಪಾಸಿಟ್ ಮಾಡ್ಲಿಕ್ಕೆ ವಿಡ್ರಾ ಮಾಡ್ಲಿಕ್ಕೆ ಹೋಗ್ತಾರೆ. ಆ ಟೈಮಲ್ಲಿ ಅನುಮಾನ ಬರುತ್ತೆ, ಹಾಗಾಗಿ ಅದು ಇಮಿಡಿಯೇಟ್ ಹೋಲ್ಡ್ ಆಗಿದೆ.
ಸರ್, ಚೆಕ್ ಅವ್ರದ್ದೇ ಇರ್ತದೆ, ಸೀಲ್ ಇರ್ತದೆ, ಸೈನ್ ಇರ್ತದೆ. ಅನುಮಾನಕ್ಕೆ ಏನು ಕಾರಣ ಅಂತ ಏನು ಕ್ಲೂ
ಹೆವಿ ಅಮೌಂಟ್.
ಅಲ್ಲ, ಈಗ ಇವ್ರು ನಾಲ್ಕೈದು
ಆಮೇಲೆ ಯಾರು ಇವರು ಯಾರು ಅಕೌಂಟಿಗೆ ಹೋಗ್ತಾ ಇದ್ದಾರೆ, ಯಾರು ಅಧಿಕೃತವಾದ ಬಿಸ್ನೆಸ್ ಮೆನ್ನು ಅಲ್ಲ, ಕಾಂಟ್ರಾಕ್ಟ್ರು ಅಲ್ಲ, ಅಥವಾ ಯಾವುದೇ ರೀತಿಯ ಟ್ರಾನ್ಸಾಕ್ಷನ್ ಇದ್ರ ಮೊದಲು ಆಗಿರಲಿಲ್ಲ.
ಈಗ ಐದು ಜನ ಶೇರ್ ಮಾಡಿದಾರಲ್ಲ ಸರ್, ಅದರಲ್ಲಿ ಏನಾದ್ರು ಪರ್ಟಿಕ್ಯುಲರ್ ಯಾರಾದ್ರು ಇಷ್ಟಿಷ್ಟು ಪರ್ಸೆಂಟೇಜ್ ಅಂತ ಏನಾದ್ರು ಮಾತಾಡ್ಕೊಂಡಿದ್ದಾರಾ?
ಅಲ್ಲ, ಅದರಲ್ಲಿ ಈಗೇನು ಅಮೌಂಟ್ ಇತ್ತು, ಪಿ ಎಗೆ ten point seven five lakh ಹೋಗಿದೆ, ಮತ್ತು ಇನ್ನೂ ಇಬ್ಬರು ಏನು ಗುತ್ತಿಗೆ ಆಧಾರದ ಮೇಲೆ ಇದ್ದಾರೆ ಅವರಿಗೆ ಹತ್ತತ್ತು ಲಕ್ಷ ಹೋಗಿದೆ. ಮತ್ತು ಇದರಲ್ಲಿ ಯಾರು ಒಬ್ಬನು ಫಸ್ಟ್ ವಾಜಿದ್ ಅನ್ನೋ ಅಕೌಂಟಿಗೆ ಹೋಗಿತ್ತು, ಉಳಿದ ಐದೂವರೆ ಲಕ್ಷದಷ್ಟು ಅವನಿಗೆ ಹೋಗಿದೆ. ಅದರಲ್ಲಿ ಫಾರ್ಟಿ ನೈನ್ ತೌಸಂಡ್ ನಾವು ಫ್ರೀಸ್ ಮಾಡಿದ್ವಿ. ಉಳಿದ ಕೆಲವು ಖರ್ಚು ಮಾಡಿದ್ದಾರೆ, ಅದ್ರ ಬಗ್ಗೆನೂ ತನಿಖೆ ಆಗ್ತದೆ.
ಸರ್, ಇದರಲ್ಲಿ
ಅದನ್ನ ಅದನ್ನೇ ಇದು ಮಾಡ್ತಾರೆ ಅಂತ ಅಂದರೆ ಈ ಪ್ರೋಗ್ರಾಮನ್ನೇ ಒಂದು
ಡಿ ಡಿ ಬೇರೆ ಇದರಲ್ಲಿನೂ ಕೊಟ್ಟಿದ್ದಿದೆಯಾ ಇಲ್ಲ ಅನ್ನೋದ್ರ ಬಗ್ಗೆನೂ ಚೆಕ್ ಮಾಡಿ.
ಅಲ್ಲ, ಅವರೇ ಮೆನ್ಷನ್ ಮಾಡಿದ್ದಾರೆ ಸರ್ ಕಂಪ್ಲೇಂಟಲ್ಲಿ, ನಾವು ಡಿ ಡಿ ಅಮೌಂಟ್ ತೊಗೋತಾ ಇಲ್ಲ, ಈ ಅಮೌಂಟ್ ಬಂದಿರೋದ್ರ ಬಗ್ಗೆ ಎಲ್ಲಿಂದ ಬಂದಿದೆ ಅದ್ರ ಬಗ್ಗೆ ನಾವು.
ಅಲ್ಲ, ನಾನು ಇನ್ನೊಂದು ಅದನ್ನೇ ಹೇಳಿದೆ ನಾನು. ಒಂದು ಏನು ಒಂದು ಕಾರ್ಪೊರೇಷನ್ಗೆ ಬರುತ್ತೆ ದುಡ್ಡು, ಅದಕ್ಕೂ ಎಲ್ಲ ಅಕೌಂಟ್ ಇರಲೇಬೇಕು. ಈಗ ಡಿ ಡಿ ರೂಪದಲ್ಲಿ.